ಹಿಮೋಗ್ಲೋಬಿನ್ ಕೆಂಪು ರಕ್ತ ಕಣಗಳಲ್ಲಿ ಇರುವ ಅಗತ್ಯ ಪ್ರೋಟೀನ್. ದೇಹದಾದ್ಯಂತ ಆಮ್ಲಜನಕ ಪೂರೈಸುವಲ್ಲಿ ಹಿಮೋಗ್ಲೋಬಿನ್ ಪಾತ್ರ ಬಲು ಹಿರಿದು. ಒಂದೊಮ್ಮೆ ಹಿಮೋಗ್ಲೋಬಿನ್ ಮಟ್ಟ ಕಡಿಮೆಯಾದರೆ ನಾನಾ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತವೆ. ಪೋಷಕಾಂಶ ಭರಿತ ಆಹಾರ ಸೇವನೆಯಿಂದ ಹಿಮೋಗ್ಲೋಬಿನ್ ಮಟ್ಟವನ್ನು ನೈಸರ್ಗಿಕವಾಗಿ ಹೆಚ್ಚಿಸಬಹುದು. ಅಂತಹ ಕೆಲ ಆಹಾರಗಳ ಮಾಹಿತಿ ಇಲ್ಲಿದೆ. ಹಸಿರೆಲೆ ತರಕಾರಿಗಳು. ಪಾಲಾಕ್ ಸೇರಿದಂತೆ ಹಸಿರೆಲೆ ತರಕಾರಿಗಳಲ್ಲಿ ಕಬ್ಬಿಣಾಂಶ ಅಧಿಕವಾಗಿದೆ. ಇದು ಹಿಮೋಗ್ಲೋಬಿನ್ ಹೆಚ್ಚಿಸಲು ಅಗತ್ಯ ಅಂಶವಾಗಿದೆ. ಬೀಟ್ರೂಟ್. ರಕ್ತ ಕಣಗಳು ಮತ್ತು ಹಿಮೋಗ್ಲೋಬಿನ್ ಸಂಶ್ಲೇಷಣೆಗೆ ಕಬ್ಬಿಣ ಹಾಗೂ ಫೋಲೇಟ್ ಅಗತ್ಯವಾಗಿದೆ. ಬೀಟ್ರೂಟ್ನಲ್ಲಿ ಇವೆರಡೂ ಉತ್ತಮ ಪ್ರಮಾಣದಲ್ಲಿವೆ. ಬೇಳೆ ಮತ್ತು ದ್ವಿದಳ ಧಾನ್ಯಗಳು. ಬೇಳೆ ಮತ್ತು ದ್ವಿದಳ ಧಾನ್ಯಗಳಿಂದಲೂ ಕಬ್ಬಿಣವನ್ನು ಪಡೆಯಬಹುದು. ಇದು ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಲು ನೆರವಾಗುತ್ತದೆ. ಬೀಜಗಳು ಮತ್ತು ನಟ್ಸ್. ಎಳ್ಳು, ವಾಲ್ನಟ್, ಕುಂಬಳಕಾಯಿ ಬೀಜಗಳಂತಹ ವಿವಿಧ ನಟ್ಸ್ ಮತ್ತು ಬೀಜಗಳು ಕೂಡ ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಇವುಗಳು ಕಬ್ಬಿಣದೊಂದಿಗೆ ಸತು ಮತ್ತು ಮೆಗ್ನೀಷಿಯಂನಂತಹ ಇತರ ಪೋಷಕಾಂಶಗಳನ್ನು ಹೊಂದಿರುತ್ತವೆ. ಜೊತೆಗೆ ದೇಹವು ಕಬ್ಬಿಣವನ್ನು ಹೀರಿಕೊಳ್ಳಲು ಮತ್ತು ಬಳಸಿಕೊಳ್ಳಲು ತಾಮ್ರ ಅಗತ್ಯ. ಗೋಡಂಬಿ, ಬಾದಾಮಿ, ಸೂರ್ಯಕಾಂತಿ ಬೀಜಗಳಲ್ಲಿ ತಾಮ್ರದ ಪ್ರಮಾಣ ಉತ್ತಮವಾಗಿದೆ. ದಾಳಿಂಬೆ. ದಾಳಿಂಬೆ ಕಬ್ಬಿಣ ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿದೆ. ಇವೆಲ್ಲ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತವೆ. ಮೊಟ್ಟೆ. ಮೊಟ್ಟೆಯಲ್ಲಿ ಫೋಲಿಕ್ ಆಮ್ಲ, ವಿಟಮಿನ್ B12, ಕಬ್ಬಿಣ ಉತ್ತಮ ಪ್ರಮಾಣದಲ್ಲಿ ಇವೆ. ಇವೆಲ್ಲ ಆರೋಗ್ಯಕರ ರಕ್ತ ಕಣಗಳ ಉತ್ಪಾದನೆಗೆ ಕೊಡುಗೆ ನೀಡುತ್ತವೆ. ವಿಟಮಿನ್ ಎ ಸಮೃದ್ಧ ಆಹಾರಗಳು. ಹಿಮೋಗ್ಲೋಬಿನ್ ಸಂಶ್ಲೇಷಣೆಗೆ ವಿಟಮಿನ್ ಎ ಕೂಡ ಮುಖ್ಯ. ಹೀಗಾಗಿ ಕ್ಯಾರೆಟ್, ಗೆಣಸು, ಪಾಲಾಕ್ನಂತಹ ವಿಟಮಿನ್ ಎ ಸಮೃದ್ಧ ಆಹಾರಗಳ ಸೇವನೆಗೆ ಆದ್ಯತೆ ನೀಡುವುದು ಉತ್ತಮ. ವಿಟಮಿನ್ ಸಿ ಸೇವನೆಗೆ ಆದ್ಯತೆ ನೀಡಿರಿ. ಕಬ್ಬಿಣವನ್ನು ಉತ್ತಮವಾಗಿ ಹೀರಿಕೊಳ್ಳುವಲ್ಲಿ ವಿಟಮಿನ್ ಸಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೀಗಾಗಿ ಕಬ್ಬಿಣ ಭರಿತ ಆಹಾರಗಳನ್ನು ವಿಟಮಿನ್ ಸಿ ಮೂಲಗಳೊಂದಿಗೆ ಸಂಯೋಜಿಸುವುದು ಉತ್ತಮ. ಬ್ಲೂಬೆರಿಗಳು, ಸ್ಟ್ರಾಬೆರಿಗಳು, ನಿಂಬೆಹಣ್ಣು, ಕಿತ್ತಳೆ, ಕಿವಿ, ಚಕೋತ, ಕ್ಯಾಪ್ಸಿಕಂನಂತಹ ಆಹಾರಗಳಲ್ಲಿ ವಿಟಮಿನ್ ಸಿ ಹೇರಳವಾದ ಪ್ರಮಾಣದಲ್ಲಿ ಇದೆ. ವೈದ್ಯರನ್ನು ಯಾವಾಗ ನೋಡಬೇಕು? ಜೀವನ ಶೈಲಿಯ ಬದಲಾವಣೆಗಳು, ಆಹಾರ ಪದ್ಧತಿಯ ಮಾರ್ಪಾಡುಗಳಿಂದ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಿಕೊಳ್ಳಬಹುದು. ಆದರೂ ಆಯಾಸ, ದೌರ್ಬಲ್ಯ ಮತ್ತು ಉಸಿರಾಟದ ತೊಂದರೆಯಂತಹ ಕಡಿಮೆ ಹಿಮೋಗ್ಲೋಬಿನ್ನ ನಿರಂತರ ಲಕ್ಷಣಗಳನ್ನು ನೀವು ಅನುಭವಿಸಿದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಿ ಮಾರ್ಗದರ್ಶನ ಪಡೆಯುವುದು ಮುಖ್ಯ. ಇಲ್ಲಿರುವ ವಿಷಯಗಳನ್ನು ಕೇವಲ ಮಾಹಿತಿಯ ಉದ್ದೇಶಗಳಿಗೆ ಮಾತ್ರ ನೀಡಲಾಗಿದೆ. ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯವಲ್ಲ. ಯಾವುದೇ ರೋಗಲಕ್ಷಣ, ನಿರ್ಣಯ, ಚಿಕಿತ್ಸೆ, ವೈಯಕ್ತೀಕರಿಸಿದ ಮಾಹಿತಿಗಾಗಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸೂಕ್ತ ಮಾರ್ಗದರ್ಶನ ಪಡೆಯಿರಿ.